ಅಯ್ಯೋ ಮಾರಯ್ಯ, ರಾಕೇಶ್ ಎಂತ ಕಣ್ ತಲೆ ಕೆಳಗೆ ಹಾಕಿ ನಿಂತೀಯ ಮಾರಯ್ಯ ನೀನು? ಪಾಪ ನನ್ ಬೇಡ, ನೀವು ಒಬ್ಬನೇ ಬಾ ಅಂತ ಹೇಳ್ದಾಗ್ಲೇ ನಾ ಅಂದಾಜು ಮಾಡಿದೆ ಇದೆಂಥದೋ ಗಂಡ ಹೆಂಡತಿ ಜಗಳ ಅಂತ. ಅದೆಲ್ಲ ಇದ್ದಿದ್ದೇಯ ಮಾರಯ್ಯ. ನಮ್ಮ ಮನೇಲಿ ದಿನ ಬೆಳಗಾದ್ರೆ ಜಗಳ ಆತಿರ್ತದೆ ಗೊತ್ತ ನಂಗೂ ಅವಳಿಗೂ. ದಿನಕ್ಕೆ ನಾಲ್ಕು ಸತಿ ಜಗಳ ಆಗೋದು ಅದೇ. ಸ್ವಲ್ಪ ಹೊತ್ತಿರ್ತದೆ, ಆಮೇಲೆಲ್ಲ ಹೋತದೆ. ಗಾದಿನೇ ಅದೇ. ಬೇಡ ಬಿಡು, ನಾನೇನೀಗ ಗಾದಿ ಹೇಳಕ್ಕೆ ಹೋಗಲ್ಲ, ನೀನು ಅದಕ್ಕೇನು ತಲೆ ಕೆಡಿಸ್ಬೇಡ. ಎಂತ ಆಗಿದೆ ಹೇಳು. ಬಹಳ ಸೀರಿಯಸ್ ವಿಚಾರನಾ? ಸ್ವಲ್ಪ ಸೀರಿಯಸ್ ವಿಚಾರನೇ ಅನಿಲ. ಇದಿಷ್ಟೆಲ್ಲ ಸೀರಿಯಸ್ ಆಗ್ತದೆ ಅಂತ ನಾನು ಅಂದ್ಕೊಂಡ್ಲೇ ಇಲ್ಲ ಮಾರಯ್ಯ. ಮದುವೆ ಒಂದು ಎಲ್ಲರೂ ಆತಾರೆ, ನಾನು ಆಗೋದು. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನನ್ನ ಪಾಡಿಗೆ ನಾನಿದ್ರೆ ಸಯ್ಯೋ ಅಂತ ಅಂದ್ಕೊಂಡು ಆದೆ. ಈಗ ನೋಡಿದ್ರೆ ಒಂಥರ ಈಗ ಒಂದು ವಾರದಿಂದ ಅಂತೂ ಮನೇಲಿ ಬರೀ ಅಳು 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 ಮಾರಯ್ಯ. ನಾ ಏನು ಹೇಳಕ್ಕೆ ಹೋದರೂ ನನ್ನ ಮೇಲೆ ಸಿಟ್ಟು ಮಾಡ್ಕೋತಾರೆ. ನೀ ಎಂತ ಹೇಳಕ್ಕೆ ಹೋಗ್ಬೇಡ ಮಾರಯ್ಯ, ಒಳ್ಳೇದು ಎಂತಕ್ಕೆ ಅಂತ ಕೇಳು. ಒಳ್ಳೇದಂದರೆ ಒಂದು ಕೆಲಸ, ಅವ್ರ ಅಕ್ಕನ ಮನೇಲೆಲ್ಲ ಆ ಥರ ಸಮಸ್ಯೆ ಆತಲ್ಲ, ಅದನ್ನೇನಾರು ನೆನ್ಸ್ಕೊಂಡು ಅಳ್ತಾ ಇದಾರೇನ? ಅಲ್ಲ ಅಲ್ಲ, ಅದಕ್ಕಲ್ಲ ಅದಕ್ಕಲ್ಲ ಅನಿಲ. ಮತ್ತೆ ಎಂತಕ್ಕೆ ಮಾರಯ್ಯ, ನೀ ಎಂತಾರು ಬೈದ್ಗೀದ ದುಡ್ಡು ಕಾಸಿನ ವಿಚಾರದಲ್ಲಿ? ಛೇ ಇಲ್ಲ ಮಾರಯ್ಯ, ದುಡ್ಡು ಕಾಸಿನ ವಿಚಾರಕ್ಕೆ ನಾನು ಎಂತಕ್ಕೆ ಬೈತೀನ? ಅವ್ರ ಹತ್ರ ಅವ್ರು ನನ್ನ ಹತ್ರ ಏನು ದುಡ್ಡು ಕೇಳಲ್ಲ. ಅವ್ರು ಕೇಳಿದ್ರೆ ನಂಗೆ ಕೊಡೋಕ್ಕಾಗಲ್ಲ ಅಂತನೂ ನಾನು ಹೇಳಲ್ಲ. ಕೇಳಿದ್ಕಿಂತ ಜಾಸ್ತಿನೇ ಕೊಡ್ತೀನಿ ಬಿಟ್ಟರೆ ಕಮ್ಮಿ ಕೊಡಲ್ಲ. ಅದಕ್ಕೆಲ್ಲ ಇಲ್ಲ ಅನಿಲ, ನನಗೆ ಹೆಂಗೆ ಹೇಳ್ಬೇಕಂತ ಗೊತ್ತಾಗಲ್ಲ. ಮಾರಯ್ಯ ಸುಮ್ಮನಿರು, ನಾ ಬಂದಲ್ಲಿಂದ ನೋಡ್ತಿದ್ದೀನಿ, ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗಲ್ಲ, ಹೆಂಗೆ ಹೇಳ್ಬೇಕಂತ ಗೊತ್ತಾಗಲ್ಲ. ಕನ್ನಡ ಅಚ್ಚ ಕನ್ನಡದಲ್ಲೇ ಹೇಳ ಮಾರಯ್ಯ, ಈಗ ಹಿಂಗೆ ಮಾತಾಡ್ತಿದ್ದೀಯಲ್ಲ ಇದೇ ಥರನೇ ಹೇಳ. ಎಂತ ಅವ್ರ ಸಮಸ್ಯೆ ಏನು ಅಂತ ನಿಂಗೆ ಗೊತ್ತಾ ಹೇಳ. ಗೊತ್ತಿದ್ರೆ ಏನಾದ್ರು ಮಾಡಿ ಸಾಲ್ವ್ ಮಾಡೋಕ್ಕಾರು ನೋಡ್ಬೋದು. ಸಮಸ್ಯೆ ಏನು ಅಂತ ನಂಗೆ ಗೊತ್ತು, ಆದರೂ ಸಾಲ್ವ್ ಮಾಡೋಕ್ಕೆ ಮಾತ್ರ ಆಗಲ್ಲ ಅನಿಲ. ಅದು ನೀನು ಹೆಂಗೆ ಡಿಸೈಡ್ ಮಾಡ್ತೀಯಾ? ಫಸ್ಟ್ ಹೇಳು ಪ್ರಾಬ್ಲಮ್ ಏನು ಅದನ್ನು ಹೇಳು. ಇಲ್ಲ ನಿಂಗೆ ಹೇಳೋಕ್ಕಾಗಲ್ಲ ಅಂದ್ರೆ ನಾನು ಅವ್ರ ಹತ್ರನೇ ಕೇಳಲಾ? ನಾನು ಒಂದು ಪಕ್ಷ ನನ್ನ ಹತ್ರ ಹೇಳ್ಕೊಳಕ್ಕೆ ಅಂಜಿಕೆ ಆದರೂ ಪಲ್ಲವಿ ಹತ್ರ ಫೋನ್ ಮಾಡೋಕ್ಕೆ ಹೇಳ್ತೀನಿ. ಪಲ್ಲವಿ ಹತ್ರ ಹೇಳ್ತಾರಲ್ಲ ಎಲ್ಲ. ಬೇಡ ಬೇಡ, ಅದೊಂದು ಕೆಲಸ ಮಾತ್ರ ಮಾಡಬೇಡ ಅನಿಲ. ನೀನೇನಾದ್ರು ನನಗೆ ಸೊಲ್ಯೂಷನ್ ಕೊಡು. ಏಯ್, ಸಮಸ್ಯೆನೇ ಎಂತ ಅಂತ ಗೊತ್ತಿಲ್ಲ, ಸೊಲ್ಯೂಷನ್ ಎಲ್ಲಿಂದ ಕೊಡೋದ? ಒಳ್ಳೆ ಮಾತಲ್ಲಿ ನಿನಗೆ ಹೇಳಿದ್ರೆ ಹೇಳಿದೆ. ಏನು ಹೇಳ ನಿಮ್ಮ ಸಮಸ್ಯೆ ಏನಲ್ಲಿ ಏನಾಗ್ಯದ ಗೊತ್ತಾ? ನಮ್ಮನೆಲ್ಲೂ ಗಂಡ ಹೆಂಡತಿ ತುಂಬ ಸತಿ ಜಗಳ ಮಾಡ್ಕಿತೀವ. ಏ, ಅಮ್ಮ ಅದು ಅಲ್ಲಿಂದ ಅಲ್ಲಿಗೆ ಪ್ಯಾಚಪ್ ಮಾಡ್ತದೆ. ಇಲ್ಲ ಅಂದರೂ ಅಯ್ಯೋ ಅಮ್ಮ ಏನು ಹೇಳ್ತದೇನೋ ಅಪ್ಪ ಏನು ಹೇಳ್ತದೇನೋ ಅನ್ನೋ ಹೆದರಿಕೆಗೆ ನಾವು ಸ್ವಲ್ಪ ಜಗಳ ಮಾಡೋದು ಕಮ್ಮಿ ಮಾಡ್ಕಿತೀವಿ. ನಿಮ್ಮ ಮನೇಲಿ ಹಂಗಾಗಲ್ಲ ನೋಡು, ನೀವು ಇರೋದು ನೀವಿಬ್ಬರೇಯ, ಹೇಳೋದಿಲ್ಲ ಕೇಳಿರಿಲ್ಲ, ನಿಮ್ಮ ಮನ್ಸಿಗೆ ಬಂದಿದ್ದು ಮಾತಾಡ್ತಿರ್ತೀರಿ, ಹಾಗಾಗಿ ಜಗಳ ಬಂದಿರ್ತದೆ. ಮಾತು ಸ್ವಲ್ಪ ಕಂಟ್ರೋಲ್ ಮಾಡ್ಕೇಳಿ ಹೇಳ್ತೀನಿ. ಇಲ್ಲ ಅದಕ್ಕೂ ಅಲ್ಲ ಅನಿಲ, ನಾ ಹೇಳಿದ್ರು ನೀ ಬೈತೀಯ ನಂಗೆ ಗೊತ್ತು, ಆದರೆ ಏನು ಮಾಡಲಿ, ನನಗೂ ಒಂಥರ ಹೆಲ್ಪ್ಲೆಸ್ ಸಿಚುವೇಶನ್ ಗೊತ್ತಾ. ನಾ ಹೇಳ್ದೆ ನಿಂಗೆ ಮದುವೆ ಬೇಡ ಬೇಡ ಅಂದೆ, ನನ್ನ ಮಾತು ಕೇಳಿದ್ರಾ? ಎಲ್ಲರೂ ಸೇರ್ಕೊಂಡು ಮದುವೆ ಮಾಡಿದ್ರಿ. ಏನು ಗೊತ್ತಾ, ನನಗೆ ಪೂರ್ವಿತನ್ನ ಹೆಂಡತಿ ಥರ ನೋಡೋಕ್ಕೆ ಆಗಲ್ಲ ಕಣ. ಅವ್ರ ಮೇಲೆ ನಂಗೆ ಅಂಥ ಫೀಲಿಂಗ್ಸೇ ಬರಲ್ಲ. ಜಸ್ಟ್ ನನ್ನ ಫ್ರೆಂಡ್ ಅಂತ ಅನ್ನಿಸ್ತದೆ, ಒಳ್ಳೆ ಫ್ರೆಂಡ್ ಅಂತ ಅನ್ನಿಸ್ತದಷ್ಟೇ. ಅದು ಅವ್ರಿಗೆ ಇಷ್ಟ ಆಗಲ್ಲ. ನಾ ಏನು ಮಾಡಲಿ? ಆ ಎಂತ ಹೇಳ್ದೆ ರಾಕೇಶ? ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತಾಡ್ತಿದ್ದೀಯಾ ಇಲ್ಲ ತಮಾಷೆ ಮಾಡ್ತಿದ್ದೀಯಾ? ಎಂತದ ಎಂತ ಹೇಳ್ತಿದ್ದೀಯ ಮಾರಯ್ಯ? ಹೆಂಡ್ತಿನ ಹೆಂಡ್ತಿ ಥರ ನೋಡೋಕ್ಕಾಗಲ್ಲ ಅಂದರೆ ನಂಗೆ ಎಂತ ಹೇಳ್ಬೇಕಂತಾನೆ ಗೊತ್ತಾಗಲ್ಲ ಮಾರಯ್ಯ. ಮತ್ತು ಅವ್ರಿಗೆ ಅದು ಇಷ್ಟ ಆಗಲ್ಲ ಅಂತೀಯ, ಯಾರಿಗೆ ಇಷ್ಟ ಆಗ್ತದ? ಯಾಕೆ ಇಷ್ಟ ಆಗ್ಬೇಕಾ? ಏ ಏಯ್ ಅವನಿಲ್ಲ, ಸ್ವಲ್ಪ ಸಣ್ಣ ಮಾತಾಡೋ ಮಾರಯ್ಯ. ನನಗೆ ನಿಜ ಹೇಳ್ಬೇಕಂದ್ರೆ ಈಗ ಒಂಥರ ಭಾರ ಎಲ್ಲ ಕಳ್ಕೊಂಡಂಗೆ ಫೀಲ್ ಆಗ್ತಾದೆ. ತುಂಬ ದಿವಸ ಟ್ರೈ ಮಾಡಿದೆ ಕಣ ನಿನ್ನ ಹತ್ರ ಹೇಳಬೇಕು ಇದನ್ನೆಲ್ಲ ಅಂತ, ನೀವು ಯಾರೂ ಕೇಳೋಕ್ಕೆ ರೆಡಿ ಇರಲ್ಲ. ಅದಕ್ಕೆ ನಾನು ಫಸ್ಟ್ ಟೈಮ್ ಆ ಹುಡುಗಿಗೆ ನನ್ನ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂತ ನಂಗೆ ಗೊತ್ತಿತ್ತು. ನಾನು ಹಿಂಗೆ ಹೇಳಿದ್ನಲ್ಲ, ನನ್ನ ಹತ್ರ ಮಾತಾಡೋಕ್ಕೆ ರೆಡಿ ಇಲ್ಲ ಅವರು ಅಂತೇಳಿ, ನಂಗೆ ಅದೊಂಥರ ಖುಷಿನೇ ಆಗಿತ್ತು. ಅದಕ್ಕೆ ಮದುವೆ ಆಗೋಕ್ಕೆ ರೆಡಿ ಆಗಿದ್ದೆ. ನೋಡಿದ್ರೆ ಅದು ಹಂಗಾತು, ಇವರು ಈ ಥರ ಬಂದು ಮದುವೆ ಆಗ್ಯಾರೆ. ನನಗೀಗ ಈ ಥರ ಪ್ರಾಬ್ಲಮ್ ಮಾರಾಯ, ನಾ ಏನು ಮಾಡಲಾ? ನನಗೆ ಮನಸ್ಸಿಲ್ಲ ಅಂದ ಮೇಲೆ ನಾನು ಎಂತ ಮಾಡೋಕ್ಕಾಗ್ತದೆ ನೋಡೋಣ ಹೇಳು. ನಿಮಗೆಲ್ಲ ಅದು ಅರ್ಥ ಆಗಲ್ಲ ಬಿಡು, ನಂದೇ ತಪ್ಪು ಅಂತ ಅನ್ನಿಸ್ತದೆ. ನಿಂದೇ ತಪ್ಪು ಆಗಿರಾಗ ನಿನ್ನ ತಪ್ಪು ಅನ್ನಿಸ್ದೆ, ಮತ್ತಾರು ತಪ್ಪು ಅನ್ನಿಸ್ಬೇಕಾ? ಛೇ, ನಂಗೆ ನಿಜವಾಗ್ಲೂ ಆ ಪೂರಿತ ಅವ್ರನ್ನ ನೆನೆಸ್ಕೊಂಡ್ರೆ ಭಾಳ ಬೇಜಾರಾಗ್ತದೆ ಕಣ. ಇನ್ನೇನು ಮೊದಲೇ ಹೇಳಾರು ಹೇಳಿ ಅನ ಮಾರಯ್ಯ, ನಾ ಸ್ವಲ್ಪ ತಿಳುವಳಿಕೆ ಹೇಳಾರು ಹೇಳ್ತಿದ್ದೆ. ಎಂತ ಆಗ್ಯದ ನಿಂಗೆ? ನಿಂಗೇನು ಮದುವೆ ವಯಸ್ಸಲ್ಲ, ಗಂಡ್ಸಲ್ಲ ನಾನೇನ? ನನ್ನ ಹತ್ರ ಹೇಳಿದ್ದೆ ಹೇಳಿದ್ದು, ಇನ್ಯಾರ ಹತ್ರನೂ ಹೇಳ್ಬೇಡಾತ. ಅವ್ರಾಗಿದ್ದಕ್ಕೆ ನಿನ್ನನ್ನು ಸಹಿಸ್ಕೊಂಡು ಸುಮ್ಮನೆ ಇದ್ದಾರೆ. ಇನ್ನು ಯಾವ ಹೆಣ್ಣು ಮಕ್ಕಳಾಗಿದ್ರು ಇಷ್ಟೊತ್ತಿಗೆ ಏನಾದರೂ ರಂಪ ಮಾಡಿ ಹೋಗಿರೋರು. ಈಗ ಹೇಳಿ ಒಳ್ಳೆ ಕೆಲಸ ಮಾಡಿದೆ ಬಿಡು, ಇಷ್ಟು ದಿವಸ ಆಗಿದ್ದಾತಲ್ಲ, ಇನ್ನು ಮೇಲಾರು ನಿನ್ನ ಮನಸ್ಸನ್ನು ನೀನು ಸರಿ ಮಾಡ್ಕ. ಎಂತ ನಿಮ್ಮ ಅಪ್ಪ ಅಮ್ಮನ ಆಲೋಚನೆಯಲ್ಲೇ ಇದ್ದೀಯ ನೀ ಇನ್ನುವ? ನೀ ಹಿಂಗೆ ಮಾಡಿದ್ರೆ ಅವ್ರಿಗೆ ಮೇಲಿರೋರಿಗೆ ಯಾರೋ ಖುಷಿ ಆಗ್ತದೆ ಅಂತ ಅಂದ್ಕೊಂಡಿಯ ರಾಕೇಶ? ಹೌದು, ನಿಂಗೆ ಆ ಶಾಕಿಂದ ಹೊರಗೆ ಬರೋಕ್ಕೆ ನಾನು ಹೇಳ್ದಷ್ಟು ಸುಲಭಕ್ಕೆ ಆಗಲ್ಲ, ಅರ್ಥ ಆಗ್ತದೆ ನನಗೆ. ಹಂಗಂತ ಈ ನಾವು ಬೇರೆಯವರಿಗೆ ಒಂದು ಗೋಳ್ ಕೊಡೋದ್ರಲ್ಲಿ ಏನು ಅರ್ಥ ಅದೇ ಹೇಳು?
ಸೊ ಈಗ ನಾ ಹೇಳೋದಾದರೆ ನೋಡು, ನೀನು ಮಾಮೂಲಾಗಿ ನಿನ್ನ ಹೆಂಡತಿ ಜೊತೆ ಆ, ಎಲ್ಲರೂ ನಾರ್ಮಲಾಗಿ ಹೆಂಗಿರ್ತಾರೋ ಆ ಥರ ಇದ್ದರೆ ನಿನ್ನ ಅಪ್ಪ ಅಮ್ಮನೇ ಅವ್ರ ಹೊಟ್ಟೆಲಿ ಹುಟ್ಟು ಬರ್ತಾರೆ ಕಣ. ನಿನ್ನ ಸಂಸಾರ ಅಂದ್ರೆ ಅಷ್ಟು ಚೆನ್ನಾಗತ್ತದ, ಅದು ಒಂದು ನಿನ್ನ ತಲೆಯಲ್ಲಿ ಇಟ್ಕ. ಆ ಕನಸು ನನಗೂ ಅದೆಯಾ ಅನಿಲ, ನನ್ನ ಅಪ್ಪ ಅಮ್ಮನೇ ನಂಗೆ ಮಕ್ಕಳಾಗಿ ಬರ್ಬೇಕು, ನಾ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ಎಷ್ಟು ಕನ್ಸದೆ ನನಗೆ ಗೊತ್ತಾ? ಕನ್ಸದೆ ಅಂತ ಹೇಳಿ ಹಿಂಗೆ ಈ ಥರ ಮಾಡ್ತಾ ಇದ್ರೆ ಅವ್ರ ಮಕ್ಕಳಾಗಿ ಬರ್ತಾರನ? ಬೇರೆ ಯಾವ್ದಾರು ಮಕ್ಳನ್ನ ತಗೊಬರ್ಬೇಕು ನೀನು ಹೋಗಷ್ಟೇ ಅವರು ಅಂತ ಅಂದ್ಕೊಂಡು. ಏನು ಮಾತಂತ ಆಡ್ತೀಯ ಈಗಿನ ಕಾಲದ ಹುಡುಗಾಗಿ? ಅಲ್ಲ, ಫಾರಿನಲ್ಲೆಲ್ಲ ಇದ್ದು ಬಂದವ ಮಾರಯ್ಯ ನೀನು, ಅವ್ರು ಎಷ್ಟು ನಿರೀಕ್ಷೆ ಇಟ್ಕೊಂಡು ನಿನ್ನನ್ನು ಮದುವೆಯಾಗಿ ಬಂದಿರ್ತಾರೆ, ಯೋಚನೆ ಮಾಡು. ನೀನು ಈ ಥರ ನಡ್ಕೊಂಡ್ರೆ ನನಗೆ ಒಂಥರ ಅನ್ನಿಸ್ತಾ ಇದೆ ಗೊತ್ತಾ? ನೀ ಎಂತಕ್ಕೆ ಹಂಗೆ ಮಾಡ್ತಿದ್ದೀಯ? ನಂಗೊಂದು ಕಾರಣ ಹೇಳು ರಾಕೇಶ. ನನ್ನ ಅನುಮಾನ ಆ ಥರ ಯೋಚನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅದು ಆಗೋಗೋ ಮಾತು ಅಲ್ಲ. ಹೇಳು, ಆ, ಎಂತಕ್ಕೆ ಎಂತಕ್ಕೆ ನಿಂಗೆ ಅವ್ರನ್ನ ಕಂಡ್ರೆ ಆ ಥರ ಫೀಲಿಂಗ್ಸ್ ಬರ್ತಾ ಇಲ್ಲ? ಯಾಕೆ ಅಂದರೆ ಅವ್ರು ನನ್ನ ಮನಸ್ಸಲ್ಲಿ ಇಲ್ಲೇ ಇಲ್ಲ. ನನ್ನ ಮನಸ್ಸಲ್ಲಿ ಯಾರು ಅದಾರೆ ಅಂತ ನಿಂಗೆ ಗೊತ್ತಲ್ಲ. ಐ ಮುಚ್ಚ ಬಾಯ್, ಕಪ್ಪಾಲಿಗೆ ಎರಡು ಬಿಟ್ಟರು ಬಿಟ್ಟೆ ಈಗ, ಅಷ್ಟು ಸಿಟ್ಟು ಬರ್ತಾ ಇದೆ ನನಗೆ. ಏನು ಅಂದ್ಕೊಂಡಿಯ ನಿನ್ನ ನೀನು? ಫಾರಿನಿಗೆ ಹೋಗಿ ಒಂದು ನಾಲ್ಕು ವರ್ಷ ಇದ್ದ ಮಾತ್ರಕ್ಕೆ ನೀನು ಫಾರಿನ್ ಬುದ್ಧಿನೇ ಪೂರ್ತಿ ಕಲ್ತ್ಕೊ ಬಂದೀಯಾ? ದೊಡ್ಡಕ್ಕೆ ಹೇಳ್ತಾನೆ ಮತ್ತೆ ಇಂಡಿಯಾ ಅಂದ್ರೆ ಇಷ್ಟ ಹಾಗೆ ಹಿಂಗೆ ಅಂತ ಹೇಳಿ. ರಮ್ಯಾ ಮನ್ಸಲ್ಲಿ ಅದಿಯಂತೆ, ನಾಚಿಕೆ ಆಗಲ್ಲ ನಿಂಗೆ ಹೇಳಕ್ಕೆ? ರಮ್ಯಗೆ ಮದುವೆ ಆಗಿದ್ದು ಗೊತ್ತು ತಾನೆ? ಈಗ ಒಂದು ಮಗು ತಾಯಿ ಅದು. ಅಲ್ಲ, ಒಂದು ಹೆಣ್ಣಿನ ಕೊಡ್ಲಿಕ್ಕೆ ತಾಳಿ ಬಿತ್ತು ಅಂದಮೇಲೆ ಅದು ಯಾವತ್ತೂ ನಮಗೆ ಪರಸ್ತ್ರೀನೇ ಕಣ. ನೀ ಏನು ಯಾವುದೋ ಒಂದು ಟೀನೇಜಲ್ಲಿ ನೋಡಿದ್ದೆ, ಇಷ್ಟಪಟ್ಟಿದ್ದೆ, ನಾನೇನು ಅದಲ್ಲ ಅನ್ನಲ್ಲ, ಅದು ಆಗ್ಲಲ್ಲ. ಆಗದೆ ಇದ್ದಿದ್ರ ಬಗ್ಗೆ ನೀ ಯೋಚನೆ ಮಾಡ್ತಾ ಈಗ ಇರೋ ಜೀವನ ಕಳ್ಕೊತೀನಿ ಅಂತೀಯಲ್ಲ, ನಿಂಗೆ ಎಂತ ಆಗ್ಯದ ನಿಂಗೆ? ಆಗದ್ದೇ ಇಲ್ಲ ಅಂತ ಹೇಳ್ಬೇಡ ಅನಿಲ, ಆಗದ್ದೇ ಇಲ್ಲ ಅಂತ ಮಾತ್ರ ಹೇಳ್ಬೇಡ. ನೀನು ಮನ್ಸು ಮಾಡಿದ್ರೆ ಎಲ್ಲದೂ ಆಗ್ತದೆ. ಆ ನಾನು ಮನ್ಸು ಮಾಡ್ಬೇಕಾ? ಎಂತ ಮಾಡ್ಬೇಕು ನಾನು ಮನ್ಸು ಮಾಡಿ? ನನ್ನ ವಿಚಾರ ಎಲ್ಲ ರಮ್ಯನ ಹತ್ರ ಹೇಳ, ಅವ್ರವ್ರಿಗೆ ಡೈವರ್ಸ್ ಕೊಡಲಿ. ಆ ಮಗುನ ಬೇಕಾದ್ರೆ ನಾನು ತುಂಬ ಚೆನ್ನಾಗಿ ನೋಡ್ಕೊತೀನಿ, ನನ್ನ ಮಗು ಥರನೇ ನೋಡ್ಕೋತೀನಿ ನಾನು. ಏ ರಾಕೇಶ, ನಿಲ್ಸ, ಸಾಕು ನಿಲ್ಸ ನಿನ್ನ ಮಾತು, ನನಗೆ ಅಸಹ್ಯ ಅನ್ನಿಸ್ತದೆ ಕೇಳಕ್ಕೆ. ತಲೆ ಕೆಟ್ಟದ ನಿನಗೇನಾರ? ಕಂಡವ್ರ ಹೆಂಡ್ತಿನ ಹೋಗಿ ನಿನ್ನ ಹೆಂಡ್ತಿ ಮಾಡ್ಕೋಬೇಕು ಅಂತ ಆಸೆ ಪಡ್ತಿದೀಯಲ್ಲ, ನಿಂಗೆ ಏನಾಗ್ಯದ? ನಿನ್ನ ಅಪ್ಪ ಅಮ್ಮ ಆವಾಗಲೇ ಪ್ರಾಣ ಬ- ಕಳ್ಕೊಂಡಿದ್ದೇ ಒಳ್ಳೇದಾತು. ಅವ್ರು ಏನಾರು ಆತ್ಮ ಅನ್ನೋ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡ್ತಿದ್ರು ಅದು ನಿಜವಾಗ್ಲೂ ಅದು ಎಷ್ಟು ಅಳ್ತಾ ಇದೆಯೇನೋ, ನಿನ್ನ ಮ- ಇದನ್ನ ಹತ್ರ ಬಿಟ್ಟೇ ಹೋತಾರ ಅವ್ರೀಗ, ನಿಜವಾಗ್ಲೂ ಪ್ರಾಣ ಕಳ್ಕೊಂತಾರ ಅವ್ರೀಗ. ಅಂಥವ್ರ ಹೊಟ್ಟೆಲಿ ಹುಟ್ಟಿ ಆಡ ಮಾತನ ಇದ? ಅವ್ರು ಕಷ್ಟಪಟ್ಟು ನಿನ್ನ ಸಾಕಿದ್ದು ಇದಕ್ಕೆಯಾ? ಅನಿಲ, ನಿನ್ನೆ ನಂಬ್ಕೊಂಡಿನಿ ನಾನು.
ನೀನೇ ನನ್ನ ಕೈ ಬಿಟ್ಟರೆ ಮಾತ್ರ ನಾನು ಅಪ್ಪ ಅಮ್ಮ ಇದ್ದಲ್ಲಿಗೆ ಹೋಗ್ಬಿಡ್ತೀನಿ ಬಿಡು. ಏಯ್, ನೀ ಹಿಂಗೆ ಹೇಳ್ದು ಕೂಡಲೇ ಹೆದರ್ಕೊಂಡು ನೀನು ಹೇಳ್ದಂಗೆ ಕೇಳ್ತೀನಿ ಅಂತ ಮಾತ್ರ ತಿಳ್ಕೊಬೇಡ. ಬದುಕೋ ಯೋಗ್ಯತೆ ಇಲ್ಲಿದ್ದವನು ಸಾಯ್ತಾನೆ. ನಾವು ಯಾರು ಈ ಭೂಮಿ ಮೇಲೆ ಏನು ಶಾಶ್ವತ ಅಲ್ಲ ಮಾರ. ಯಾಸ್ತಿ ಇರಿದ್ರೆ ಎಲ್ಲರೂ ಸಾಯ್ಬೇಕು. ನೀನು ಸಾಯದೆ, ನಾನು ಸಾಯದೆ. ಇರಷ್ಟು ದಿನ ಒಳ್ಳೆ ರೀತಿಲಿ ಬದುಕಬೇಕು ಅಷ್ಟೇ. ನೋಡು ರಾಕೇಶ, ನಾ ಹೇಳ್ತಿದ್ದೀನಿ, ಇಷ್ಟು ದಿವಸ ಆಗಿದ್ದು ಹೆಂಗೋ ಆಗಿ ಹೋತು. ನೀನು ಮೊದಲೇ ನನಗೆ ಈ ವಿಚಾರ ತಿಳಿಸಿದ್ರೆ ನಿಂಗೆ ಏನು ಎತ್ತ ಅಂತ ನಾ ತಿಳುವಳಿಕೆ ಹೇಳ್ತಿದ್ದೆ. ಇನ್ನು ಮೇಲಾರು ಒಂದೇ ಸತಿ ಆಗದೆ ಇರ್ಬೋದು ನಿಂಗೆ. ನಿಧಾನಕ್ಕೆ ನಿಧಾನಕ್ಕೆ ನಿನ್ನನ್ನು ನೀನು ಬದಲಾಯಿಸ್ಕ. ಈ ಜನ್ಮದಲ್ಲಿ ನಿನಗೆ ರಮ್ಯನ ಮದುವೆ ಆಗಕ್ಕೆ ಆಗಲ್ಲ. ಏನನ್ಕೊಂಡು ಅವಳ ನೀನು? ಅವಳು ಹೆಂಗಿದ್ ಹುಡುಗಿ ಅಂತ ಗೊತ್ತಾ ನಿಂಗೆ? ಅಲ್ಲ, ನೀನಿಷ್ಟು ಸಲೀಸಾಗಿ ಹೇಳ್ತಿದ್ದೀಯಲ್ಲ, ಅವಳು ಅವ್ರಿಗೆ ಡೈವರ್ಸ್ ಕೊಡಲಿ, ನನ್ನ ಜೊತೆ ಬರಲಿ ಅಂತ. ನಿನ್ನ ಜೊತೆ ಇರೋ ಹೆಂಡ್ತಿನ ನಿನಗೆ ಕಣ್ಣೆತ್ತು ನೋಡೋಕ್ಕಾಗಲ್ಲ. ಯಾಕೆ ಅಂದ್ರೆ ನೀನು ರಮ್ಯನ್ ಲವ್ ಮಾಡ್ತಿದ್ದೆ. ರಮ್ಯಾ ಕಾರ್ತಿಕನ್ ಲವ್ ಮಾಡೇ ಮದುವೆ ಆಗಿದ್ದು. ಲವ್ ಮಾಡಿ ಮದುವೆ ಆಗಿದೆ, ಅವ್ರ ಜೊತೆ ಅದೇ ಅದು. ಅವ್ನು ಅವನು ಬಿಟ್ಟು ನಿನ್ನ ಜೊತೆ ಬರ್ತದ? ಅದು ಹೆಂಗಾತದ ಗೊತ್ತಾ ನಿಂಗೆ? ಪ್ರೀತಿ ಅರ್ಥ ಗೊತ್ತಾ? ಗೊತ್ತಿದ್ರೆ ನೀನೇ ಮಾತಾಡ್ತೀಯಾ? ನಿಂದು ಮಾತ್ರ ಪ್ರೀತಿ, ಅವ್ರದ್ದಲ್ಲ. ಹೋಗ್ಲಿ ಬಿಡು. ನಾನು ಎಂಥ ಫ್ರೆಂಡ್ ನೋಡು, ನಿನ್ನ ಮನಸ್ಸೊಳಗೆ ಇಂಥದ್ದೊಂದು ಅದೇ ಅಂತ ಕಂಡು ಹಿಡ್ಕೊಳಕ್ಕೆ ಆಗಲ್ಲ. ನನ್ನ ಬಗ್ಗೆನೇ ನಂಗೊಂದು ಸ್ವಲ್ಪ ಬೇಜಾರಾತದೆ ಆತಲ್ಲ. ಇಷ್ಟು ದಿವಸ ಆಗಿದ್ದಾತು ರಾಕೇಶ. ನಾ ಸ್ವಲ್ಪ ರೂಢಾಗಿ ಮಾತಾಡಿರ್ಬೋದು, ನನಗೆ ಸಡನ್ನಾಗಿ ಶಾಕ್ ಆತಲ್ಲ, ಸಿಟ್ಟು ಬಂತು, ಅದಕ್ಕೆ ಹಂಗೆ ಮಾತಾಡಿದೆ. ಬೇಜಾರು ಮಾಡ್ಕೊಂಬೇಡ. ನಾನು ಯಾವತ್ತಿದ್ರೂ ನಿನ್ನ ಫ್ರೆಂಡ್ ಫ್ರೆಂಡೇಯ. ನನ್ನ ಫ್ರೆಂಡಿನ ಜೀವನ ಹಾಳಾಗಿ ಹೋಗೋಕ್ಕೆ ನಾನಂತೂ ಬಿಡಲ್ಲ. ಹೋಗಲಿ ಬಿಡು, ಇವತ್ತಿಗೆ ಇಷ್ಟು ಮಾತು ಸಾಕು. ನಾನು ಹೇಳಿದ್ನೆಲ್ಲ ಮನೆಗೆ ಹೋಗಿ ಕೂತ್ಕೊಂಡು ಒಂದು ಸತಿ ಯೋಚನೆ ಮಾಡು. ಅವ್ರ ಮನಸ್ಸಲ್ಲಿ ಎಷ್ಟು ನೋವಿರ್ಬೋದು ಅನ್ನೋದನ್ನೂ ಯೋಚನೆ ಮಾಡು. ಯಾರ ಮನಸ್ಸಲ್ಲಿ ಹೇಳ? ಪೂರ್ವಿತ ಅವ್ರ ಮನಸ್ಸಲ್ಲಿ. ಅವ್ರ ಮನಸ್ಸಲ್ಲಿ ಎಷ್ಟು ನೋವಿರ್ಬೋದು. ಛೇ, ಅವ್ರು ನಿನ್ನ ಭಾಳ ಪ್ರೀತಿಸ್ತಿದ್ರು ಕಣ. ಹಾಗಾಗೆ ಅವ್ರ ಅಪ್ಪ ಅಮ್ಮನ ವಿರೋಧನೂ ಕಟ್ಕೊಂಡು ಯಾರನ್ನು ಹೇಳ್ದೆ ಕೇಳದೆ ನಿನ್ನ ಹಿಂದೆ ಬಂದ್ರಲ್ಲ, ಅದಕ್ಕೊಂದು ಬೆಲೆನೇ ಇಲ್ಲ ರಾಕೇಶ. ಇರಲಿ, ಇದನ್ನು ಮತ್ತೆ ನಿಧಾನದಿಂದ ಮತ್ತೆ ಮಾತಾಡೋಣ. ಈಗ ಮನೆ ಬಿಟ್ಟು ಸುಮಾರು ಹೊತ್ತಾಗ್ಯದೇನೋ, ಅವ್ರು ಮತ್ತೆ ಕಾಯ್ತಿರ್ತಾರೆ, ಇಲ್ಲಿ ಹೋದ್ರೋ ಏನೋ ಅಂತ ಗಾಬರಿ ಆಗ್ತಾರೆ. ಸೀದಾ ಮನೆಗೆ ಹೋಗು ನೀನು, ಸೀದಾ ಮನೆಗೆ ಹೋಗಿ ಹೇಳ್ತೀನಿ.